ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ Dr.Gururaj Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಅತ್ಯಂತ ಸಂತೋಷದ ಕಥೆ. ಇದು ಸ್ವಲ್ಪ ಚಿಂತೆಗೆ ಹಚ್ಚುವಂಥದ್ದು. ಹಿಂದೆ ಅವಧ್ ಪ್ರಾಂತ್ಯ ಅಂತ ಇತ್ತು. ಅಲ್ಲಿ ಸಾದತ್ ಅಲಿ ಖಾನ್ ಅಂತ ಒಬ್ಬ ರಾಜ, ಅವನ ಮೂರನೇ ಮಗ ಘಾಜಿ ಉದ್ದೀನ್ ಅನ್ನುವಂಥ ಮನುಷ್ಯ 1814ರಿಂದ 27ರವರೆಗೂ ಆ ಪ್ರಾಂತ್ಯದ ನವಾಬಾಗಿದ್ದ. ಅವನ ಕಲೆ ಬಗ್ಗೆ, ಸಂಗೀತದ ಬಗ್ಗೆ ತುಂಬ ಪ್ರೀತಿ. ಅವನು ಕಟ್ಟಡ ಕಟ್ಸಿದಾನ್ರಿ, ಎಂತೆಂಥ ಚಂದದ ಕಟ್ಟಡ ಕಟ್ಸಿದಾನೆ. ಮೋತಿ ಮಹಲ್ ಅಂತ ಸಂಕೀರ್ಣದೊಳಗೆ ಚತ್ತರ್ ಮಂಜಿಲ್, ಮುಬಾರಕ್ ಮಂಜಿಲ್, ಶಾ ಮಂಜಿಲ್ ಅನ್ನುವಂಥ ಸುಂದರವಾದ ಕಟ್ಟಡ ಕಟ್ಸಿದ್ದ. ಅವನಿಗೊಬ್ಬ ಯುರೋಪಿಯನ್ ಹೆಂಡತಿ ಇದ್ಲು, ಆಕೆ ನೆನಪಿಗೆ ಅಂತ ವಿಲಾಯತ್ ಬಾಗ್ ಅಂತ ಒಂದು ಕಟ್ಟಡ ಕಟ್ಸಿದ್ದ. ಅವನ ಆಸ್ಥಾನದಲ್ಲಿ ಅನೇಕ ಜನ ಗಾಯಕರು. ಅದೇ ಕಾಲದಲ್ಲಿ ಗೋಲಾಗಂಜ್ ಅನ್ನೋ ಒಂದು ಸಣ್ಣ ಹಳ್ಳಿ, ಅಲ್ಲೊಬ್ಬ ಹೈದರ್ ಖಾನ್ ಅಂತ ಹುಡುಗ ಇದ್ದ. ನಿಜವಾಗ್ಲೂ ಕಲಾವಿದ ಆತ. ಸಂಗೀತ ಬಿಟ್ಟರೆ ತನ್ನ ಸುತ್ತಮುತ್ತಲ ನಡೆಯುವಂಥ ಯಾವ ವಿಷಯದ ಅರಿವು ಕೂಡ ಆತನಿಗಿರಲಿಲ್ಲ. ಜನ ಅವನನ್ನು ಹುಚ್ಚ ಅಂತ ಇದ್ರು, ಹುಚ್ಚ ಹೈದರ್, ಮೂರ್ಖ ಹೈದರ್ ಅಂತಿದ್ರು. ಯಾರು ಬೇಕಾದರೂ ಅವ್ನು ಮೋಸ ಮಾಡಬಹುದಾಗಿತ್ತು. ಅದು ಅಲ್ಲದೆ ಮಗು ಥರ ಇದ್ಬಿಟ್ಟ ಅವನು. ಯಾವಾಗ ಏನು ಮಾಡ್ತಾನೋ ಏನು ಹೇಳ್ತಾನೋ ಗೊತ್ತಾಗೋ ಹಂಗಿರಲಿಲ್ಲ. ಅವನ ಪ್ರಪಂಚನೇ ಬೇರೆ ಇತ್ತು. ಒಂದು ದಿವಸ ನವಾಬ ಕುದುರೆ ಮೇಲೆ ಕೂತು ಗೋಮತಿ ನದಿ ದಂಡೆಗೆ ಹೋಗ್ತಿದ್ನಂತೆ. ಅಲ್ಲಿ ಯಾರೋ ಹಾಡೋದು ಕೇಳಿಸ್ತು. ಕುದುರೆ ಬಿಟ್ಟ, ನಿಂತು ತನ್ಮಯತೆಯಿಂದ ಕೇಳಿದ, ಏನು ಹಾಡೋದು, ಅದ್ಭುತವಾದ ಹಾಡು. ಹೋಗಿ ಅವನು ಹೇಳಿದ್ನಂತೆ, ನಿನ್ನ ಹೆಸರೇನಪ್ಪ ಅಂತ ಕೇಳ್ದ. ನನ್ನ ಹೆಸರು ಹೈದರ್ ಅಂದಾತ. ಹೈದರ್, ನಮ್ಮ ಮನೆಗೆ ಬಂದು ಹಾಡ್ತೀಯನೋ ಹುಡುಗ ಅಂತ ಕೇಳ್ದ ನವಾಬ. ಹೈದರ್ನಿಗೆ ಇವನು ಯಾರು ಅಂತ ಗೊತ್ತಿಲ್ಲ, ಚಿಂತೆನೂ ಇಲ್ಲ. ಓ ಬರ್ತೀನಲ್ಲ, ನಿನ್ನ ಮನೆ ಗೊತ್ತಿಲ್ಲ ನನಗೆ, ಹೆಂಗೆ ಬರೋದು ಅಂದ. ನವಾಬ ಹೇಳ್ದ, ಚಿಂತೆ ಮಾಡ್ಬೇಡ, ನಾ ಕರ್ಕೊಂಡು ಹೋಗ್ತೀನಿ, ನಾನು ಕುದುರೆ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ. ರಥದಲ್ಲಿ ಕರ್ಕೊಂಬಂದ. ಆ ಹುಡುಗ ದಾರಿಯಲ್ಲಿ ಹೇಳ್ತಾನೆ, ಬರ್ತೀನಿ, ಆದ್ರೆ ಒಂದು ಕಂಡೀಷನ್ ಅಂದ್ರು. ಏನು ಕಂಡೀಷನ್ನು? ನಾನು ತಿನ್ನೋದಕ್ಕೆ ಪೂರಿ ಪಲ್ಯ ಕೊಡಬೇಕು, ಕೊಟ್ಟರೆ ಹಾಡ್ತೀನಿ ಅಂದ. ಅಯ್ಯೋ ಬಾರಪ್ಪ ಸ್ನೇಹಿತ, ನೀನು ಬರೀ ಪೂರಿ ಪಲ್ಯ ಯಾಕೆ, ನಿನಗೇನು ಬೇಕೋ ಅದು ಕೊಡ್ತೀನಿ ಬಾ ಅಂದ. ಕರ್ಕೊಂಡು ನವಾಬನ್ ಮನೆ ಪ್ರವೇಶ ಮಾಡುವಾಗ ಮಾತ್ರ ಹೈದರ್ ಖಾನಿನ ಗಾಬರಿ ಆಯ್ತು. ಇಷ್ಟು ದೊಡ್ಡ ಮನೆ ಕಂಡೇ ಇರಲಿಲ್ಲ ಅವನು. ಆದರೂ ಪೂರಿ ಪಲ್ಯ ಕೊಟ್ಟ ತಕ್ಷಣ ಕುಳಿತುಕೊಂಡು ಹೈದರ್ ಚಂದ ಹಾಡಿದ. ನವಾಬ ಮೈ ಮರೆತು ಬಿಟ್ಟ. ಹೇಳಿದ್ನಲ್ಲ ಆತನ ಸ್ವಭಾವನ ವಿಚಿತ್ರ ಅಂತ ಹೇಳಿ. ಈ ನವಾಬ ಹಾಡಿನ ಗುಂಗಿನಲ್ಲಿದ್ದಾಗ್ಲೇ ಹೈದರ್ ಹಾಡಿಸೋ ನಿಲ್ಲಿಸ್ಬಿಟ್ಟ. ಏ ಗೆಳೆಯ, ನಿನ್ ಕುರ್ಚಿ ಪಕ್ಕ ಇದೆಯಲ್ಲ ಹುಕ್ಕ, ಹುಕ್ಕ ಕೊಡು, ನಾನು ಹೊಬಿಸಪ್ ಹಾಕೊಡು, ನಾನು ಸೇದಬೇಕು ಅಂದ. ನವಾಬನಿಗೆ ರಸಭಂಗ ಆದಂಗಾಯ್ತು. ಒಳ್ಳೆ ಹಾಡು ಕೇಳುವಾಗ ಇದೇ ನಿಲ್ಲಿಸ್ಬಿಟ್ಟ ಹಾದಿಯಲ್ಲಿ ಇವನು. ಆಯ್ತು, ಅವಂಗ ಹೊಗೆಸಪ್ಪು ಕೊಡಿಸಿ ಅವನು ಸೇದಿದ ಮೇಲೆ ಹೇಳಿದಂತೆ, ನೋಡೋ, ಇನ್ಮ್ಯಾಲೆ ಹುಷಾರಾಗಿರ್ಬೇಕು ನೀನು, ನಾನು ಸಾಮಾನ್ಯ ಮನುಷ್ಯ ಅಲ್ಲ, ನವಾಬ.
ಈ ನಡು ನಡು ನಿಲ್ಲಿಸಿ ಹಾಡು ನಿಲ್ಲಿಸಿ ಅದು ಬೇಕು ಇದು ಬೇಕು ಅನ್ಬಾರ್ದು, ಹಾಡ್ಬಿಡು, ಆಮೇಲೆ ನಿನಗೇನು ಬೇಕು ಕೊಡ್ತೀನಿ ನಾನು. ನಾನು ಮೈ ಮರೆಯೋ ಹಾಗೆ ಹಾಡ್ಬೇಕು ನೀನು. ಹಾಗೆ ಹಾಡದಿದ್ರೆ ನಿನ್ನ ಕೈ ಕಾಲು ಕಟ್ಟಿ ಗೋಮತಿ ನಡುವಿನ ಮಡುವಿನೊಳಗೆ ಹಾಕ್ಬಿಡ್ತೀನಿ, ಹುಷಾರಾಗಿರು ಅಂದ. ಹೈದರ್ ಖಾನನ್ ಬಾಯಿನೇ ಒಣಗೋಯ್ತು. ಆದರೂ ನೀರು ಕುಡಿದು ನಿಧಾನವಾಗಿ ಕಣ್ಣು ಮುಚ್ಚಿ ಹಾಡ್ದ. ಮೈ ಮ್ಯಾಲೆ ಬೆವರು ಎಳಿತಿತ್ತು. ಅದೃಷ್ಟ ಚೆನ್ನಾಗಿತ್ತು. ನವಾಬನಿಗೆ ಬಹಳ ಇಷ್ಟ ಆಯಿತು. ಗಾಯನ ಮುಗಿದ ಮೇಲೆ ನವಾಬ್ ಚಪ್ಪಾಳೆ ತಟ್ಟಿ ಸಂತೋಷ ಹೇಳಿ, ನಿನಗೇನು ಬೇಕು ಹೇಳೋ ಹೈದರ, ಕೊಡ್ತೀನಿ ನಾನು ಅಂದ. ಆಗ ಹೈದರ್ ಹೇಳಿದ ಮಾತು ಸ್ವಾಮಿ, ಶ್ರೇಷ್ಠ ಕಲಾವಿದ ಮಾತ್ರ ಹೇಳ್ಬೋದಾದದ್ದು. ಹುಜೂರ್, ನಂದು ಒಂದೇ ಕೋರಿಕೆ ಇದೆ ನಿಮ್ಮೊಳಗೆ, ದಯವಿಟ್ಟು ನಡೆಸ್ಕೊಡ್ಬೇಕು. ಏನು? ಇನ್ನೆಂದೂ ನಿಮ್ಮ ಮುಂದೆ ಹಾಡೋಕೆ ಹೇಳಬೇಡಿ ನನಗೆ. ಯಾಕಂದರೆ ನಿಜವಾದ ಕಲಾವಿದ ಎಂದೂ ಒತ್ತಡದಲ್ಲಿ ಹಾಡೋಕೆ ಸಾಧ್ಯ ಇಲ್ಲ. ನೀವು ನವಾಬರು ಬೇರೆ, ತೃಪ್ತಿ ಆಗ್ತಿದ್ರೆ ನಾನು ಕೊಲಿಸೇ ಬಿಡ್ತೀರಿ ನೀವು. ಒಂದು ಮಾತು ಸ್ವಾಮಿ, ನೀವು ಸತ್ರೆ ಮತ್ತೊಬ್ಬ ನವಾಬ ಬರ್ತಾನೆ, ಆದ್ರೆ ನಾನು ಸತ್ರೆ ಮತ್ತೊಬ್ಬ ಹೈದರ್ ಖಾನ್ ಬರೋದಿಲ್ಲ ಅಂತ ಹೇಳಿದವನ ಅರಮನೆಯಿಂದ ಓಡ್ ಹೋಗ್ಬಿಟ್ಟಂತೆ. ಇದು ನಿಜ ಅಲ್ವೇ? ಒಬ್ಬ ಅಧಿಕಾರಿ ಹೋದರೆ ಮತ್ತೊಬ್ಬ ಅಧಿಕಾರಿ ಬರ್ತಾನೆ, ಒಬ್ಬ ದೊಡ್ಡ ನಾಯಕ ಸತ್ರೆ ಮತ್ತೊಬ್ಬ ನಾಯಕ ಬರ್ತಾನೆ, ಆದ್ರೆ ಒಬ್ಬ ಕಲಾವಿದ ಸತ್ರೆ ಅಂತ ಕಲಾವಿದ ಬರ್ತಾನೆ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಾಹಿತ್ಯ, ಸಂಗೀತ, ಕಲೆ ಇವ ಇದಾವಲ್ಲ, ರಾಜರನ್ನ, ಅಧಿಕಾರಗಳನ್ನ, ಆಜ್ಞೆಗಳನ್ನ ಮೀರಿದಂಥವು. ಅವುಗಳ ಸಾಮ್ರಾಜ್ಯವೇ ಬೇರೆ. ಅಂತೆ ಅವು ನೇರವಾಗಿ ಹೃದಯವನ್ನು ತಟ್ಟಿ ಕೆಲಕಾಲವಾದರೂ ಮನುಷ್ಯನನ್ನ ಈ ಆತಂಕದ ಪ್ರಪಂಚದಿಂದ ಎತ್ತಿ ಮೇಲೆ ಕೆತ್ತವಲ್ಲ. ಅಂತಹ ಕಲಾವಿದರ ಸ್ಮರಣೆಯನ್ನು ನಾವು ಮಾಡಬೇಕು. ಅವರಿಗೆ ಬಂಧನಗಳು ಬೇಡ. ಪ್ರೀತಿಯಿಂದಿದ್ದಾಗ ಅದ್ಭುತ ಸಾಧನೆ ಆ ಕಲಾವಿದರಿಂದ ಆಗ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
karunalubaabelake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalubaabelake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.